ಹೈದರಾಬಾದ್ನಿಂದ ಖಾಸಗಿಸ್ಲಿಪ್ಪರ್ ಬಸ್ಸಿನಲ್ಲಿ ಬೆಂಗಳೂರಿಗೆ ಪ್ರಯಾಣಿಸುತ್ತಿದ್ದ 15 ವರ್ಷದ ಬಾಲಕಿಗೆ ಸ್ಪೇರ್ ಡ್ರೈವರ್ ಆರೀಫ್ ಲೈಂಗಿಕ ಕಿರುಕುಳ ನೀಡಿದ ಘಟನೆ ಬೆಳಕಿಗೆ ಬಂದಿದೆ. ಬಸ್ಸಿನಲ್ಲಿ ತನ್ನ ಮೊಬೈಲ್ ಚಾರ್ಜ್ಗಾಗಿ ಡ್ರೈವರ್ ಹತ್ತಿರವಿಟ್ಟಿದ್ದ ಯುವತಿಗೆ ಕಿಸ್ ಮಾಡಿದ್ರೆ ಮಾತ್ರ ಮೊಬೈಲ್ ಕೊಡ್ತೀನಿ ಎಂದು ಆರೀಫ್ ಹೇಳಿದ್ದನಂತೆ. ನಂತರ ಬಸ್ಸು ಚಲಾಯಿಸುತ್ತಿರುವ ವೇಳೆ ಮಲಗಿದ್ದ ಯುವತಿಯ ಸೀಟ್ ಬಳಿ ಬಂದು ಆರೀಫ್ ಅಸಭ್ಯವಾಗಿ ವರ್ತಿಸಿದ್ದಾನೆ ಎನ್ನಲಾಗಿದೆ. ಈ ಯುವತಿ ಕಿರುಕುಳವನ್ನ ತಕ್ಷಣವೇ ತನ್ನ ತಾಯಿ ಮತ್ತು ಅಣ್ಣನಿಗೆ ಕರೆ ಮಾಡಿ ತಿಳಿಸಿದ್ದಾಳೆ. ಬೆಂಗಳೂರಿಗೆ ಬಸ್ ಬಂದ ವೇಳೆ ಅವರಿಬ್ಬರು ಚಾಲುಕ್ಯ ಸರ್ಕಲ್ನಲ್ಲಿ ಕಾಯುತ್ತಾ ನಿಂತಿದ್ದರು. ಬಸ್ ಬರುತ್ತಿದ್ದಂತೆ ತಾಯಿ ಮತ್ತು ಅಣ್ಣ ಬಸ್ಸಿನಲ್ಲಿ ಏರಿ ಆರೀಫ್ನನ್ನ ಕೆಳಗಿಳಿಸಿ ಪ್ರಶ್ನೆ ಮಾಡಿದಾಗ ತಪ್ಪಾಯಿತು ಎಂದು ಒಪ್ಪಿಕೊಂಡಿದ್ದಾನೆ. ತಕ್ಷಣವೇ ಆಕ್ರೋಶಗೊಂಡ ತಾಯಿ ಮತ್ತು ಮಗ ಆರೀಫ್ನನ್ನ ಥಳಿಸಿದ್ದಾರೆ. ಪರಿಣಾಮವಾಗಿ ಸ್ಥಳಕ್ಕೆ ಧಾವಿಸಿದ ವಿಧಾನಸೌಧ ಪೊಲೀಸರು ಆರೀಫ್ನನ್ನ ವಶಕ್ಕೆ ಪಡೆದು ತನಿಖೆ ಮುಂದುವರೆಸಿದ್ದಾರೆ.